ನಾಥೂರಾಮ್ ಗೋಡ್ಸೆ ಎಂತೆಂತವರು ನಾಥೂರಾಮ್ ಗೋಡ್ಸೆ ಅವರ ಮರಣದಂಡನೆಯನ್ನು ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಗೊತ್ತು ನಿಜವಾಗ್ಲೂ ಶಾಕ್ ಆಗ್ತೀರಾ. ಇದರಲ್ಲಿ ಗಾಂಧೀಜಿಯವರ ಮಗನಿಂದ ಹಿಡಿದು ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ವರೆಗೂ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ವಿಪರ್ಯಾಸ ಏನಂದ್ರೆ ಸ್ವತಃ ನಾಥೂರಾಮ್ ಗೋಡ್ಸೆ ಅವರೇ ತನ್ನ ಮರಣದಂಡನೆಯನ್ನು ತಡೆಯೋದಕ್ಕೆ ಪ್ರಯತ್ನ ಪಡಲಿಲ್ಲ. ಅದಕ್ಕೆ ಬದಲಾಗಿ ಇಲ್ಲ, ನನಗೆ ಮರಣದಂಡನೆ ಕೊಡಿ ಅಂತ ಕೇಳಿದ್ರಂತೆ. ನಾಥೂರಾಮ್ ಗೋಡ್ಸೆ ಅವರ ತಮ್ಮ ಗೋಪಾಲ್ ಸ್ವಾಮಿ ಗೋಡ್ಸೆ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಥೂರಾಮ್ ಅವರ ವಕೀಲರಿಗೆ ಒಂದು ಸಂದೇಶ ಕಳಿಸ್ತಾರೆ. ಆ ಸಂದೇಶದಲ್ಲಿ ಏನಿರುತ್ತೆ ಅಂದ್ರೆ, ಗೋಡ್ಸೆ ಬೇಕಂದ್ರೆ ಅವರ ಈ ಮರಣದಂಡನೆಯನ್ನು ನಾನು ಜೀವಾವಧಿ ಶಿಕ್ಷೆಯಾಗಿ ಕನ್ವರ್ಟ್ ಮಾಡಬಲ್ಲೆ ಅಂತ. ಯಾಕಂದ್ರೆ ಆ ಟೈಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಕೇಂದ್ರದ ಕಾನೂನು ಮಂತ್ರಿ ಆಗಿದ್ದವರು, ಅವರಿಗೆ ಆ ಪವರ್ ಇತ್ತು. ಅದು ಅಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ನಾನು ಇದನ್ನ ಈಸಿಯಾಗಿ ಮಾಡಬಲ್ಲೆ, ಯಾಕಂದ್ರೆ ಇದಕ್ಕೋಸ್ಕರ ಜನರೇನಾದ್ರು ಕೇಳಿದ್ರೆ ಗಾಂಧೀಜಿಯವರು ಸ್ವತಃ ಅಹಿಂಸೆಯನ್ನು ಪಾಲಿಸ್ತಿದ್ದವರು, ಆ ಅಹಿಂಸಾ ನೀತಿಯನ್ನು ಇಟ್ಕೊಂಡು ನಾನು ಈ ಮರಣದಂಡನೆಯನ್ನ ಜೀವಾವಧಿ ಶಿಕ್ಷೆಯಾಗಿ ಕನ್ವರ್ಟ್ ಮಾಡಬಲ್ಲೆ ಅಂತ ಹೇಳಿದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಮಾತ್ ಮೇಲೆ ನಾಥೂರಾಮ್ ಗೋಡ್ಸೆ ಅವರು ಏನ್ ಹೇಳಿದ್ರು ಅಂತ ಕೇಳಿದ್ರೆ ನೀವು ಮತ್ತೆ ಶಾಕ್ ಆಗ್ತೀರಾ. ನಾಥೂರಾಮ್ ಗೋಡ್ಸೆ ಅವರು ಕಡಾ ಖಂಡಿತವಾಗಿ ಹೇಳ್ಬಿಟ್ರು, ಇಲ್ಲ, ನನಗೆ ಜೀವಾವಧಿ ಶಿಕ್ಷೆ ಬೇಡ, ನನಗೆ ನೇಣು ಹಾಕಕ್ ಹಾಕಿ ಅಂತ ಹೇಳ್ತಾರೆ. ಅದ್ರ ಜೊತೆಯಲ್ಲಿ ಅವ್ರು ರಿಕ್ವೆಸ್ಟ್ ಮಾಡ್ತಾರೆ, ದಯವಿಟ್ಟು ಯಾರಿಗೂ ನನ್ನ ಮೇಲೆ ಸಿಂಪತಿ ಬರದೇ ಇರೋ ತರ ನೋಡ್ಕೊಳ್ಳಿ ಅಂತ. ಗೋಡ್ಸೆ ಅವರು ಪ್ರಪಂಚಕ್ಕೆ ಇದನ್ನ ತೋರ್ಸೋದಕ್ಕೆ ರೆಡಿಯಾಗಿ ನಿಂತಿದ್ರು. ಏನಂದ್ರೆ ಅವರ ಈ ಮರಣದಂಡನೆ ಜೊತೆ ಗಾಂಧೀಜಿಯವರ ಈ ಅಹಿಂಸಾ ನೀತಿನೂ ಕೂಡ ಸತ್ತೋಗ್ಬೇಕು ಅನ್ನೋದು. ನಾಥೂರಾಮ್ ಗೋಡ್ಸೆ ಅವರ ಈ ರಿಪ್ಲೈಯಿಂದ ಸ್ವತಃ ಅಂಬೇಡ್ಕರ್ ಅವರ ಕೂಡ ಶಾಕ್ ಆಗ್ಬಿಟ್ಟಿದ್ರಂತೆ. ಅದಕ್ಕಿಂತ ದೊಡ್ಡ ವಿಚಾರ ಏನಂದ್ರೆ, ಸ್ವತಃ ನಾಥೂರಾಮ್ ಗೋಡ್ಸೆ ಅವರು ಈ ವಿಚಾರ ಹೈಕೋರ್ಟ್ಗೆ ಹೋದಾಗ ಸ್ವತಃ ಅವ್ರು ಕೂಡ ಅವರನ್ನ ಡಿಫೆಂಡ್ ಮಾಡ್ಕೊಳ್ಳಿಲ್ವಂತೆ. ಅದ್ರ ಬದಲಾಗಿ ಅವರ ಜೊತೆಯಲ್ಲಿದ್ದಂತಹ ಅವರ ಸಹಚರರಿಗೆ ಮರಣದಂಡನೆ ವಿಧಿಸಬೇಡಿ, ನನ್ನ ನನಗ್ ಬೇಕಾದ್ರೆ ಮರಣದಂಡನೆ ಕೊಡಿ, ನನ್ನ ಸಹಚರರಿಗೆ ಮರಣದಂಡನೆ ಕೊಡಬೇಡಿ ಅಂತ ಕೇಳಿದ್ರಂತೆ. ಇದಲ್ವಾ ಲೀಡರ್ಶಿಪ್ ಅಂದ್ರೆ? ಮತ್ತೆ ಮರಣದಂಡನೆ ಹೋಗೋ ಸಮಯದಲ್ಲಿ ತನ್ನ ಧ್ವನಿಯಿಂದ ಗೋಡ್ಸೆ ಅವರು ಅಖಂಡ ಭಾರತ ಅಂತ ಹೇಳಿದ್ರಂತೆ. ಅವರು ಅಖಂಡ ಭಾರತ ಅಂತ ಹೇಳಿದಾಗ ಅಲ್ಲಿದ್ದಂತ ಪೊಲೀಸರು ಅಮರ್ ರಹೇ ಗೋಡ್ಸೆ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋದ್ರು. ಇದು ನಮ್ಮ ಇತಿಹಾಸ ಕಾಣದ ನಾಥೂರಾಮ್ ಗೋಡ್ಸೆ.